ಅಮ್ಮ ಇದ್ದೀರಾ?
ಇದ್ದೀನಿ.
ಹಾಂ ಹಾಂ, ಬನ್ನಿ ಬನ್ನಿ. ಹೋಗ್ಬೋದು, ನೋಡ್ತಾ ಇದ್ದೀನಿ.
ಹ್ಞೂ.
ಎಲ್ಲ ಗೊನೆ ಸುಮಾರು ಕಟಾವು ಬಂದವೆ.
ಹ್ಞೂ.
ನಿಮ್ಮ ಹೆಸರು ಹೇಳಿ ಅಮ್ಮ.
ಲಲಿತಮ್ಮ.
ಲಲಿತಮ್ಮ, ಬನ್ನಿ ಬನ್ನಿ, ಹಂಗೇನು ಬಂದೆ. ಯಾವ ಊರು ಯಾವುದು?
ನಮ್ದು ಇದೇ ಊರು.
ಮುಂಜನಹಳ್ಳಿಯಾ?
ಹ್ಞೂ.
ಎಷ್ಟು ಗಿಡ ಹಾಕಿರೋದು?
ಸರ್, ನನ್ಗೆ ಗೊತ್ತಿಲ್ಲ, ನಮ್ಮ ಮಗನಿಗೆ.
ನಿಮ್ಮ ಮಗನಿಗೆ ಗೊತ್ತಿರೋದಲ್ವಾ?
ಹ್ಞೂ.
ಪೂರ್ತಿ ಎಲ್ಲ ಅವರೇ ನೋಡ್ಕೊಂಡಿರೋದಲ್ಲ?
ನಾವೇನೆ.
ನೀವೇ ನೋಡ್ಕೊಂಡಿರೋದಾ?
ಹಾಂ.
ಸರಿ, ನಾನು ಒಳಗಡೆ ಹೋಗಿ ವೀಡಿಯೋ ಎಲ್ಲ ಮಾಡ್ಕೊಬತ್ತೀನಿ, ನೋಡಿಕೊಂಡು ನನಗೆ ಹೆಂಗಿದೆ ಅಂತ ಹೇಳ್ಬಿಟ್ಟು.
ಹಾಂ. ಇಲ್ಲೇ ಇರ್ಲ, ಬರ್ಬೇಕು.
ಏನು ಬೇಡಿ ಬೇಡಿ, ನಾನು ನೋಡ್ಕೊಬತ್ತೀನಿ, ಬರೋದೇನು ಬೇಡಿ.
ಹಾಂ ಹಾಂ. ಫಸಲು ಚೆನ್ನಾಗಿ ಬರ್ತಾ ಇದೆಯಾ ನೋಡಿ ಸರ್.
ಹಾಂ, ಸರಿ ಸರಿ.
ನೀವು ಯಾಕೆ ಹೇಳ್ತೀರ ಅದೇ ರೀತಿ ಮಾಡಿದ್ದೀವಿ.
VR Organic Farm, KR Nagar, 9902038931. ಇಲ್ಲಿಂದ ಬಾಳೆ ಗಿಡಗಳು ತಗೊಂಡಿದ್ರು ದಿವಾಕರ್ ಅವರು. ಇವರಿರೋದು ತಮಿಳ್ನಾಡಲ್ಲಿ. ಅಲ್ಲಿ ಇದ್ಕೊಂಡು ಅವ್ರ ತಾಯಿಯವರು ಅವ್ರಿಗೆಲ್ಲ ಹೇಳ್ಕೊಂಡು ಕೆಲಸ ಮಾಡಿಸ್ಕೊಂಡವ್ರೆ. ಇನ್ನೂ ಒಂದು ರೌಂಡ್ ಗೊಬ್ಬರ ಬೇಕೇ ಬೇಕು ಇದಕ್ಕೆ. ಎಲ್ಲ ಕಾಯಿ ಬಲಿಬೇಕು ಅಂದರೆ ಗೊಬ್ಬರ ಕೊಡಬೇಕು ಇವರು.
ಏನು ಗೊಬ್ಬರ ಯಾಕೆ ಹೇಳ್ತಾ ಇದೆ?
ಇದಕ್ಕೆ ಅಮೋನಿಯಂ ಸಲ್ಫೇಟು, ಪೊಟ್ಯಾಶ್ ಕೇಳ್ತೈತೆ.
ಅಮೋನಿಯಂ ಅಂದ್ರೆ ಯಾವುದು?
ಉಪ್ಪು ಅಂತಿರಲ್ಲ, ಕಬ್ಬಿಗೆ ಹಾಕ್ತಿರಲ್ಲ ಉಪ್ಪು.
ಓ, ಹಂಗೆ ಹೇಳ್ಬೇಕು ನೀವು.
ಹಾಂ, ಅಲ್ಲ ಅಲ್ಲ, ನಾವು ಹಂಗೆ ಹೇಳಿದ್ರೆ ಇಲ್ಲಲ್ಲ, ಅದು ಕಬ್ಬು, ಅದು ಒರಿಜಿನಲ್ ಹೆಸರನ್ನ ಹೇಳಬೇಕಲ್ಲ ನಾವು.
ಯಾರಿಗೆ ಯಾರೋ ಒಂದು ವಿಸಿಟ್ ಕೊಟ್ರುವೆ ಹಂಗೆ ಹೇಳಿ. ಹಾಂ, ಒರಿಜಿನಲ್ ಹೆಸರು ಹೇಳಿದ್ಮೇಲೆ ಹಂಗೆ ಹೇಳಿ.
1, 2, 3, 4, 5, 6, 7, 8, 9, 10, 11 ಚಿಪ್ಪಿದೆ. ಅದೊಂದು ಬಂದಿದೆ.
ಒಂದು ಲೈನ್ ಲೆಕ್ಕ ಹಾಕ್ಬಿಟ್ಟು ಇನ್ನೊಂದು ಲೈನ್ ಅಷ್ಟೇ ಬರ್ಬೇಕು, ಅಷ್ಟೇ ಬರ್ತದೆ.
ಬರ್ತವೆ, 11 ಚಿಪ್ ಬರ್ತವೆ ಅಷ್ಟೇ.
ಇದೇನಕ್ಕೆ ಶೀತಕ್ಕೆ ಆಯ್ತು ಅಣ್ಣ?
ಶೀತ ಓವರ್ ಶೀತ ಇದು ಈಗಲ್ಲ, ಈ ಸರಿ ಅಟ್ಲೀಸ್ಟ್ ತಿರುಗಾಡ್ತಾ ಇದೀವಲ್ಲ ನಾವು.
ಇಲ್ಲಿ ನೋಡಿ, ಇಲ್ಲಿ ಇದು ಶೀತ, ಇದು ಶೀತಕ್ಕೆ ಇದು.
ಹಾಂ, ಶೀತಕ್ಕೆ ಬಂದಿರೋದು ಇದು. ತುಂಬ ಶೀತ. ಹೋದ ಸರಿ ಬಂದಾಗ್ಲೂ ಒಂದೆಲೆ ಹಣ್ಣೆಲೆ ಬಿದ್ದಿತ್ತಿಲ್ಲ.
ಹ್ಮ್ ಹ್ಮ್
ಶೀತ ಮಾತ್ರ ಭಾರಿ ಕಳೆ ಇತ್ತು, ಒಳಗಡೆ ತಿರ್ಗಾಡಕ್ಕೆ ಆಯ್ತಾ ಇರಲಿಲ್ಲ.
ಬಾಳೆ ಇದು ಇವ್ರಿಗೆ ಖರ್ಚು ಬರಲ್ಲ ಕಣ ಜಾಸ್ತಿ, ಇದು ಖರ್ಚಿಲ್ಲ ಇವ್ರಿಗೆ.
ಹಾಂ, ಖರ್ಚೇನು ಬರಲ್ಲ. ಇದು ನೋಡಿ, ಅಡಿಕೆ ಹಾಕಿದ್ದಾರೆ, ಅಡಿಕೆ ಎಲ್ಲ ಇದೆ ನೋಡಿ.
ಏಕ ನೋಡಿ.
ಇಲ್ಲೊಂದು ಅಡಿಕೆ ಇದೆ, ಇಲ್ಲೊಂದು ಅಡಿಕೆ ಇದೆ, ಮಧ್ಯದಲ್ಲಿ ಬಾಳೆ ಮಾಡೋರು. ಇನ್ನೂ ಒಂದು ಬೆಳೆ ಆರಾಮಾಗಿ ತಗೋಬೋದು.
ಆಮೇಲೆ ಒಂದೇ ಸತಿ ಕಟಿಂಗ್ ಬರ್ತವೆ, ಒಂದೇ ಸತಿ ಕಟಿಂಗ್ ಬರ್ತವೆ.
ಒಂದೇ ಸರಿ ಕಟಿಂಗ್ ಬರುತ್ತೆ. ಮೇಂಟೈನ್ ಮಾಡಿದ್ದಾರೆ ಅದೇ ಥರ. ಗೊನೆಗಳು ಚೆನ್ನಾಗಿವೆ, ಕಾಯಿ ಶೈನಿಂಗ್ ಆಗೈತೆ.
ಚೆನ್ನಾಗಿ ಚೆನ್ನಾಗಿ ಶೈನಿಂಗ್
ಇನ್ನೊಂಚೂರು ಬಲಿಬೇಕು ಕಾಯಿಗಳು.
ಬಲಿಬೇಕು, ಇನ್ನೂ ಬಲಿಬೇಕು.
ಇವ್ರು ಏನು ಅನ್ಕೊಂಡಾರ ಅಂದರೆ ಆಲೇ ಬಲ್ತು ಹೋಗ್ಬಿಟ್ಟವೆ ಅಂತ ಅನ್ಕೊಂಡ್ರೆ ಇನ್ನೂ ಬಲಿಬೇಕು.
ಇಲ್ಲ ಇಲ್ಲ ಇಲ್ಲ, ಇನ್ನೂ ಬಲಿಬೇಕು.
ಇನ್ನೂ ಒಂದು ರೌಂಡ್ ಗೊಬ್ಬರ ಕೊಡಲೇಬೇಕು ಇವರು.
ಇನ್ನೂ ಹೆಚ್ಚು ಕಮ್ಮಿ ಒಂದು ತಿಂಗಳು ಬೇಕು.
ಹ್ಞೂ, ಬೇಕು.
ಯಾಕೆ ಬಿಸಿಲಾಗ್ಬಿಟ್ಟಿದ್ರೆ ಬೇಗ ಬರ್ಬೋದು ಎಲ್ಲ ಮೋಡ ನೆರಳು.
ನೆರಳು ತುಂಬ ನೆರಳಿರೋದ್ರಿಂದ ನೋಡಿ, ಕಾಯಿ ನೋಡಿ ಏನು ಶೈನಿಂಗ್ ಐತೆ, ಸಖತ್ತಾಗಿ ಬಂದಿದೆ ಶೈನಿಂಗ್ ಇದೆ.
ಹಾಂ, ಅದು ಇನ್ನೂ ಸೈಜ್ ಬರ್ತದೆ.
ಸೈಜ್ ಇನ್ನೂ ಬರಬೇಕು ಅವು, ಇವೆಲ್ಲ ಇನ್ನೂ ಬಲಿಬೇಕು ನೋಡಿ. ಇನ್ನೂ ಇವು ಈ ಫೋಟೋ ಕಳ್ಸಾರ ನಮಗೆ, ಇವೆಲ್ಲ ಇನ್ನೂ ಬಲಿಬೇಕು.
ಹಾಂ, ಇನ್ನೂ ಬಲಿಬೇಕು ಅದು, ಇನ್ನೂ ಬಲಿಬೇಕು ಬಿಡಿ.
ಬಿಸಿಲು ಬಂದಿದ್ರೆ ಇಷ್ಟೊತ್ತಿಗೆ ಬಲ್ದೋಗ್ಬಿಡೋವು. ಬಿಸಿಲು ಬಂದಿಲ್ದೇ ಇರಲಾಗೆ ಸ್ವಲ್ಪ ಹಿಂಗಾಗಿರೋದು ಇವು.
ಅದೇ ಈ ವೆದರ್ ಬರಲ್ಲ, ಈ ವೆದರ್ಗೆ. ಏನಿದ್ರು ಜನವರಿ ಫೆಬ್ರವರಿ ವೆದರ್ ನೋಡಿ ಆಗ ಒಂಚೂರು ನೋಡಿ, ಇದು ರೋಗನೇ ಅನ್ಸುತ್ತೆ.
ಇದು ಮೈಕ್ರೋನ್ಯೂಟ್ರಿಯೆಂಟ್ ಡೆಫಿಷಿಯನ್ಸಿ ಅಂತ ಈ ಗಿಡ ನೋಡಿ, ಆ ಗೊನೆ ಬಂದೈತೆ ಆಯಿತಾ.
ಹಾಂ,
ಇದು ಈ ಎಲ್ಲ ಚೀಕಾಗಿ ಬರುತ್ತೆ. ಈ ಥರ ಒಂದು ಗಿಡ ಏನಾದ್ರು ಸಿಕ್ಕಿದ್ರೆ ಒಂದು ಎರಡು ಬಂದೇ ಬರ್ತವೆ. ಅಂಥವ ಚಿಕ್ಕದ್ರಲ್ಲಿ ತೆಗ್ದಾಕ್ಬಿಟ್ರೆ ಒಳ್ಳೇದು. ಇದು ಸುಮ್ಮನೆ ಇದು ಬರೋಲ್ಲ, ಅದು ಗೊನೆನೂ ಬರೋಲ್ಲ, ಸಣ್ಣ ಗೊನೆ ಬರ್ತದೆ.
ತೆಗೆದಾಕ್ಬಿಟ್ರೆ ಒಳ್ಳೇದು, ಸುಮ್ಮನೆ ವೇಸ್ಟು. ಇಲ್ಲ.
ನೋಡಿ ಸರ್, ಇಲ್ಲಿ ಈ ಕಡೆ ಗೊನೆ ಸ್ವಲ್ಪ ಬಿಗಿಯಾಗವೆ.
ಈ ಕಡೆ ಗೊನೆ ಬಿಗಿಯಾಗವೆ.
ಆ ಕಡೆ ಸ್ವಲ್ಪ ಶೀತ ಜಾಸ್ತಿ. 1 2 3 4 5 6 7 8 9 10 11 ಚಿಪ್ಪು. ಬಟ್ ಕಾಯಿ ಉದ್ದ ಇದು, ಸ್ವಲ್ಪ ಉದ್ದ ಇದೆ.
ಹೌದು.
ಏನು ಮಳೆ ಊದಿರತ್ತೆ, ಅದಕ್ಕೆ ತಿರ್ಗಾಡೋಕೆ ಹಾಕಿಲ್ಲ. ನಾನು ಇಲ್ಲಿ ಬಂದಿದ್ದೆ ಲಾಸ್ಟ್ ಟೈಮು, ಯಾರೋ ಒಬ್ಬರು ಇಲ್ಲಿ ಪಕ್ಕದಲ್ಲಿ ತೆಂಗಿನ ಮರಕ್ಕೆ ಹುಳ ಹೊಡೆದು ಅದಕ್ಕೆ ಸಿಮೆಂಟ್ ಮೆತ್ತಿದ್ರು, ನೋಡ್ಕೊಂಡು ಹೋಗಿದ್ದೆ ಅದನ್ನು. ನೋಡಿ ಕಾಯಿ ಎಲ್ಲ ಚೆನ್ನಾಗಿ ಬರ್ತಾಯಿದೆ, ಏನು ತೊಂದರೆ ಇಲ್ಲ.
ನೋಡಕ್ಕೆ
ಎಷ್ಟು ನೀಟಾಗಿ ಇಟ್ಕೊಂಡಾರಲ್ವಾ?
ಏಕ ಕಣ ಇದು.
ಹಾಂ, ಒಂದೇ ಸಮ ಅಲ್ಲಿ ಗಂಟ್ಲು ಐತೆ.
ಏಕವ ನೆಮ್ಮದಿ ರಿಸ್ಕ್ ಬರಲ್ಲ ಇವ್ರಿಗೆ.
ಹ್ಞೂ, ಚೆನ್ನಾಗಿದೆ ಈಗ ತೋಟ ಎಲ್ಲ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಇವೆಲ್ಲ ಇನ್ನೂ ಬರೋದು ಲೇಟು ಕಾಯಿ, ಇನ್ನೂ 15 ದಿವಸ 20 ದಿವಸ ಬೇಕು ಸರ್. ಇವ್ರು ಏನಂದರೆ ಗೊತ್ತಿಲ್ಲ ಪಾಪ, ಅರ್ಜೆಂಟ್ ಮಾಡ್ಕೊಬಿಟ್ಟವ್ರೆ.
ಏ ಈಗಲೇ ಬರಲ್ಲ ಬಿಡಿ.
ಇನ್ನೂ ದಿನ ಲೇಟ್ ಕಾಯಿ ಅಲ್ಲೇ ಕಟಿಂಗ್ ಬಂದ್ಬಿಟ್ಟವೆ ಸರ್ ನಮ್ಮವ್ವ ಅಂತಿದ್ರು.
ಇಲ್ಲ ಇನ್ನೂ ಲೇಟ್.
ಅದಕ್ಕೆ ಒಂದು ರೌಂಡ್ ನೋಡೋಣ ಅಂತ ಬಂದು ಕಾಯಿ ಕಟಿಂಗ್ ಮಾಡಿದ್ರೆ ಹೆಂಗೆ ಬರುತ್ತೆ ಅಂತ. ಇರೋದ್ರಲ್ಲಿ ಚೆನ್ನಾಗಿ ಮಾಡಿದ್ದಾರೆ. ಅಡಿಕೆನೂ ನೋಡಿ, ಅಡಿಕೆ ಎಷ್ಟು ಚೆನ್ನಾಗಿ ಬಂದೈತೆ,
ಚೆನ್ನಾಗಿ ಮಾಡೋರು. ಚೆನ್ನಾಗಿ ಮಾಡೋರು.
ಚೆನ್ನಾಗಿ ಬಂದೈತೆ, ಮಾಡ್ತವ್ರೆ
ಆಮೇಲೆ ಇನ್ನೂ ಇವು ಬುಡ್ಡೆ ಬಾರ್ದು, ಕುದಾಕ್ಬೇಕು.
ಕಾಯಿ. ಆಮೇಲೆ ನೋಡಿ ರೈತರಿಗೆ ಏನು ಹೇಳಬೇಕು ಅಂದರೆ, ಈ ಕಾಯಿ ಮೇಲ್ಗಡೆ ಈ ಥರ ಕಪ್ಪು ಎಲೆಗಳವೆಲ್ಲ, ಆ ಎಲೆಗಳನ್ನ ತೆಗೆದಾಕ್ಬೇಕು.
ಹಾಂ,
ಅಲ್ಲಿ ಮಿಡತೆಗಳವೆ, ಮಿಡತೆಗಳು ಏನು ಮಾಡ್ತವೆ, ಅದನ್ನು ಕೆರಿತವೆ, ಗಾಯ ಮಾಡಿಬಿಡ್ತವೆ.
ಕೆರೀತವೆ
ಆಗ ರಸ ಹೀರಕ್ಕೆ ಬಂದಾಗ ಕಾಯಿ ಮೇಲೆ ರಸ ಹೀರಿದಾಗ ಏನಾಗುತ್ತೆ, ಅವು ಕಾಯಿಗಳು ಗಂಟು ಗಂಟಾಯ್ತವೆ.
ಕಾಯಿ ಮೇಲೆ. ಹ್ಞೂ
ಆವಾಗ ಏನಂತಾರೆ, ತಗೊಳಕ್ಕಿಲ್ಲ ಕಾಯಿನ ಅಂತಾರೆ.
ಹ್ಞೂ
ಈ ಅದು ಅದರ ಎಲೆ ಮೇಲ್ಗಡೆ,
ಅದೇ
ಗೊನೆ ಮೇಲ್ಗಡೆ ಒಂದು ಎಲೆ ಕೂತಿರ್ತದೆ, ಕಪ್ಪು ಎಲೆಗಳು ನೋಡಿ ಇಲ್ಲಿ ಕಾಣಿಸ್ತದೆ ನೋಡಿ, ಇದು ಈ ಥರ ಅದು ಅಂಥವೆಲ್ಲ ತೆಗೆದಾಕಬೇಕು. ಓ ತಿರ್ಗಾಡಕ್ಕಾಗಿಲ್ಲ ಸರ್ ಇಲ್ಲಿ, ಏ ಫುಲ್ ತೇವಾಗ್ಬಿಟ್ಟೈತೆ, ತಿರ್ಗಾಡೋಕ್ಕಾಗಲ್ಲ.
ಆ ಕಡೆಗೆ ತ್ಯಾವ ಜಾಸ್ತಿ.
ಅಂದ್ರೆ ಹಿಂಗೆ ಹೋಗೋಣ. ನೋಡಿ ಗೊನೆ ಭಾರಿ ಚೆನ್ನಾಗಿ ಬಂದವೆ ಸರ್, ದೊಡ್ಡ ದೊಡ್ಡ ಗೊನೆಗಳು, ಸರ್ ದೊಡ್ಡ ಗೊನೆ ಬಂದ ಸಖತ್ ಬಲಿಬೇಕು ಇವು.
ಹ್ಞೂ ಅದಿನ್ನೂ ಬಲೀತದೆ
ನೋಡಿ ಇದು ಎಷ್ಟು ಉದ್ದ ಐತೆ, ಸಖತ್ತಾಗೈತೆ ಅದು ನೋಡಿ.
ಬಲೀತದೆ. ಇವ್ರಿಗೆ ಈಗಲೇ ಮಾಡೋದು ವೇಸ್ಟು, ಇನ್ನೂ ವೆಯ್ಟು ಬರ್ಬೇಕು.
ನಡಿ ನಡ್ರಿ ನಡ್ರಿ, ವೆಯ್ಟ್ ಮಾಡಬೇಕು ಇನ್ನು. ಓಹೋ ಹೋ, ಚಪ್ಪಲಿ ಪುಟಕ್ಕಿದೋದ್ರು ಹೋದೋ.
ಅವು ತಡೆಯೋದು
ನೋಡಿ ರೈತರಿಗೆ ಯಾಕೆ ಅಂದರೆ ಈ ಥರ ಎಲೆ ಗೊನೆ ಮೇಲ್ಗಡೆ ಕಪ್ಪುದು ನಿಂತಿರ್ತದೆ, ಬಂದಿರ್ತದೆ. ಇದು ಇದನ್ನು ಕಡ್ಡಿಲಿ ತೆಗೆದಾಕ್ಬೇಕು.
ಅವು ತೆಗ್ದಾಕ್ಬೇಕದ
ಒಂದು ಕಡ್ಡಿನಲ್ಲಿ ತೆಗೆದ್ರೆ ಕಡ್ಡಿ ತಗೊಂಡ್ರೆ ಕಾಯಿ ಗೇಟಾಗಲ್ಲ, ಕಾಯಿ ಗೇಟಾಗಲ್ಲ.
ಕಡ್ಡಿನೋ ಇಲ್ಲ ಇದನ್ನೋ. ಹಾಂ, ಬಿದ್ದೈತವೆ ಬಿದ್ದೈತವೆ.
ನೋಡಿ ಇದೆಲ್ಲ ನೋಡಿ ಫಾರ್ಮುಲೇಷನ್ ತುಂಬ ಚೆನ್ನಾಗಾಗೈತೆ ಅದು. ಈ ಗೊನೆ ಆ ಗೊನೆ ಇದು ಎರಡೂ
ಎಷ್ಟು ಸಾವಿರ ಇಟ್ಟಾದ್ರೆ ಸಸಿಯ?
ಇವು 700 ಚಿಲ್ಲರೆ ಇವೆ ಇಲ್ಲಿ.
700.
ಇವರು 1.25 ಎಕರೆಗೇನೋ ಮಾಡೋರು ಇವರು, ಅಡಿಕೆ ಹಾಕೋರಲ್ಲ ಅದಕ್ಕೆ.